ಬಾಯಿ ಚಪ್ಪರಿಸಿಕೊಂಡು ತಿಂತೀರಾ ಈ ಥರ ನೀವು ನುಗ್ಗೆಕಾಯಿ ಫ್ರೈ ಮಾಡಿದ್ರೆ. So welcome back to my YouTube channel. ಇವತ್ತಿನ ಒಂದು ಸ್ಪೆಷಲ್ ಆಗಿರುವಂತಹ ನುಗ್ಗೆಕಾಯಿ ಫ್ರೈ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಹಾಗಿದ್ರೆ ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ಶೇಂಗಾನ ಕೂಡ ಹಾಕಿದ್ದೀನಿ. ಸೊ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ಳಿ, ಎರಡು ಸ್ಪೂನ್ ಆಗುವಷ್ಟು ಪುಟಾಣಿನೂ ಕೂಡ ಹಾಕಿ ಒಂದು ಎರಡು ಮೆಣಸಿನಕಾಯಿನ ನಾನು ಈ ರೀತಿ ಮುರಿದುಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಈ ರೀತಿಯಾಗಿ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಬೆಚ್ಚಗಾದರೆ ಸಾಕಾಗುತ್ತೆ, ತುಂಬಾ ಜಾಸ್ತಿ ಓವರಾಗೇನು ಇದನ್ನು ಬಿಸಿ ಮಾಡ್ಕೊಳ್ಳೋದು ಬೇಡ. ನೋಡಿ, ಈ ರೀತಿ ಇಷ್ಟರ ಮಟ್ಟಿಗೆ ಆದರೆ ಇದು ಸಾಕು. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರು ಮಾಡ್ಕೋಬೇಕು. ನಂತರ ಅದೇ ಒಂದು ಬಾಣಲಿಗೆ ನಾನು ಆಯಿಲ್ನ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಇವಾಗ ಒಂದು ಮೂರು ನುಗ್ಗೆಕಾಯಿನ ಈ ರೀತಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಆಯಿಲ್ ಚೆನ್ನಾಗಿ ಕಾದ ನಂತರ ಇದಕ್ಕೆ ಹಾಕ್ಕೊಳ್ಳಿ. ಸೊ ಇದು ಚೆನ್ನಾಗಿ ಆಯಿಲಲ್ಲೇ ಫ್ರೈ ಆಗಬೇಕು. ಸೊ ನೀಟಾಗಿ ಸಾಫ್ಟ್ ಆಗೋವರೆಗೂ ಒಂದು ಸ್ವಲ್ಪ ಬೇಯೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸೊ ನುಗ್ಗೆಕಾಯಿ ಸ್ವಲ್ಪ ನೀರು ಹಾಕಿದ್ರೆ ಬೇಯುತ್ತೆ ಅನ್ನೋದೇನು ಬೇಡ, ಇದು ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೋದು. ಸೊ ಈಸಿಯಾಗಿ ಇಲ್ಲಿ ನೋಡಿ, ಈ ರೀತಿಯಾಗಿ ತಿರುಗಿಸ್ತಾ ಬಂದರೆ ಅದಾಗೆ ಅದನ್ನೇ ಬೇಯುತ್ತೆ ಚೆನ್ನಾಗಿ, ಆಯಿಲಲ್ಲೇ ಚೆನ್ನಾಗಿ ಬೇ ಬೇಯುತ್ತೆ. ಸೊ ಈ ಥರ ಒಂದು ಹದದಲ್ಲಿ ಇದ್ದರೆ ಸಾಕಾಗುತ್ತೆ. ನೋಡಿ, ಈ ಥರ ಇರಬೇಕು. ಸೊ ಇಷ್ಟು ಇವಾಗ ಆಗಿದೆ. ಇದನ್ನೊಂದು ಸಪ್ರೇಟ್ ಆಗಿರೋವಂಥ ಒಂದು ಪ್ಲೇಟಿಗೆ ನಾನಿವಾಗ ತೆಗಿತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲದನ್ನು ಈ ರೀತಿಯಾಗಿ ತೆಗೆದುಕೊಳ್ಳಿ. ಸೊ ಭಾಳ ಅಂದರೆ ಭಾಳ ರುಚಿಯಾಗಿರುತ್ತೆ, ನೀವು ನೆನೆಸಿರಲ್ಲ ಅಷ್ಟು ಟೇಸ್ಟಾಗಿರುತ್ತೆ ಈ ನುಗ್ಗೆಕಾಯಿ ಫ್ರೈ. ಈ ಥರ ನೀವು ಮಾಡ್ಕೊಂಡು ತಿಂದ್ರಂತೂ ಒಂದು ಅದ್ಭುತವಾದಂಥ ಒಂದು ರುಚಿನೇ ಅಂತಲೇ ಹೇಳ್ಬೋದು. ಸೊ ಇದೆಲ್ಲದನ್ನೂ ಕೂಡ ಒಂದು ರೀತಿ ಪ್ಲೇಟಲ್ಲಿ ಹಾಕಿ ತೆಗೀರಿ. ನಂತರ ಅದೇ ಒಂದು ಆಯಿಲ್ಗೆ ನಾನಿವಾಗ ಸಾಸಿವೆ ಮತ್ತು ಜೀರಿಗೆನ ಹಾಕ್ತಾಯಿದ್ದೀನಿ. ಇದಾದ ನಂತರ ಒಂದು ಸ್ಪೂನ್ ಆಗೋವಷ್ಟು ನಾನು ಉದ್ದಿನಬೇಳೆನೂ ಕೂಡ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಟೈಮ್ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಕೂಡ ಆಯಿಲಲ್ಲೇ ಒಮ್ಮೆ ಫ್ರೈ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಫ್ರೈ ಆದಮೇಲೆ ಏನು ನುಗ್ಗೆಕಾಯಿ ಫ್ರೈ ಮಾಡಿ ಇಟ್ಟಿದ್ಮಲ್ವ ಅದನ್ನು ಕೂಡ ಹಾಕ್ಕೊಳ್ಳಿ. ಸೊ ಹಾಕ್ಬಿಟ್ಟು ಸೊ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಅರಶಿನನೂ ಕೂಡ ಹಾಕಿ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕಿಬಿಟ್ಟು ನಂತರ ಏನು ಪೌಡ್ರ್ ಮಾಡಿಟ್ಟಿದ್ವಲ್ವ ಅದನ್ನು ಕೂಡ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಈ ಥರ ಮಿಕ್ಸ್ ಮಾಡಿಬಿಟ್ಟು ನೀವು ನೀರು ಹಾಕೋವಂಥ ಅವಶ್ಯಕತೆಯೇ ಬೇಡ. ಸೊ ಆಲ್ಮೋಸ್ಟ್ ಅರ್ಧ ಭಾಗ ನಾವು ಆಯಿಲಲ್ಲೇ ನುಗ್ಗೆಕಾಯಿನ ಫ್ರೈ ಮಾಡಿ ಇಟ್ಟಿದ್ದೀವಿ, ಆವಾಗಲೇ ಅದು ಬೆಂದಿರುತ್ತೆ. ಸೊ ಇದಾದಮೇಲೆ ಒಂದು ಟೂ ತ್ರೀ ಮಿನಿಟ್ಸ್ ಇದನ್ನು ಮುಚ್ಚಿ ಇಟ್ಟುಬಿಡಬೇಕು. ನಂತರ ನೋಡಿ, ಸೊ ಇದು ಲಾಸ್ಟ್ ಫೈನಲ್ಲು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಸೊ ನುಗ್ಗೆಕಾಯಿ ಫ್ರೈ ಭಾಳ ಅಂದರೆ ಭಾಳ ರುಚಿಯಾಗಿರುತ್ತೆ. ಸೊ ನೋಡಿದ್ರಲ್ವ, ತುಂಬ ಟೇಸ್ಟಾಗಿದೆ. ಇದನ್ನು ಅನ್ನಕ್ಕೆ ಇಲ್ಲಾಂದರೆ ತಿಳಿಸಾರು ಜೊತೆಗೆ ನೆಂಚ್ಕೊಂಡು ತಿನ್ನೋಕ್ಕಂತೂ ಭಾಳ ರುಚಿಯಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ಒಂದು ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ.